Hi guys, welcome to my channel Padmashree helpful. ಹದಿನೈದು ಕೆ ಜಿ ತೂಕ ಇಳಿಸುವಂಥ ಸೀಕ್ರೆಟ್ನ ನಾನು ಇವತ್ತು ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ. ಸೊ ಇದು ವುಮೆನ್ಸ್ ಡೇ ಸ್ಪೆಷಲ್. ತುಂಬ ಹೆಣ್ಮಕ್ಳು ಹೇಳಕ್ಕೊಳ್ಳೋಕ್ಕಾಗದೇ ಇರೋಷ್ಟು ನೋವುಗಳ್ನ ಅನುಭವಿಸ್ತಾ ಇರ್ತೀರ. ಸೊ ನೋವುಗಳ ಜೊತೆ ತುಂಬ ಹೆಲ್ತ್ ಸಮಸ್ಯೆಗಳಿರುತ್ತೆ. ಆ ಹೆಲ್ತ್ ಸಮಸ್ಯೆಗಳನ್ನ ಹೆಂಗೆ ಪರಿಹರಿಸ್ಕೊಳ್ಳೋದು ಅಂತ ಗೊತ್ತಿಲ್ಲದೆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಒಂದ್ಸಲ ಆಪ್ರೇಷನ್ ಲೆವೆಲ್ಗೆ ಕೂಡ ಆ ಸಮಸ್ಯೆಗಳು ಹೊರಟೋಗುತ್ತೆ. ಥೈರಾಯ್ಡ್ ಗ್ಲ್ಯಾಂಡ್ ಎಲ್ಲ ಜಾಸ್ತಿ ಆಗಿದೆ ಅಥವಾ ನಾವು ನೋಡ್ಕೊಂಡಿಲ್ಲ ಅಂದಾಗ ಅದು ತುಂಬ ಜಾಸ್ತಿಯಾಗಿ ಸ್ವೆಲ್ಲಿಂಗ್ ಬಂದು ಆಪ್ರೇಷನ್ ಮಾಡ್ಕೊಳ್ಳೋ ಲೆವೆಲ್ಗೆಲ್ಲ ಹೊರಟೋಗಿದ್ದಾರೆ. ಮತ್ತು P C O D, fibroids ಅವು ಇದು ಅಂತ ಹೇಳಿಬಿಟ್ಟು ತುಂಬ ಹೆಲ್ತ್ ಸಮಸ್ಯೆಗಳಿಂದ ನನ್ನ ಕ್ಲೈಂಟ್ಸೇ ಎಷ್ಟೋ ಜನ ಈ ಥರ ಸಫರ್ ಪಟ್ಕೊಂಡು ನನ್ನ ಹತ್ರ ಬಂದು ಜಸ್ಟ್ ಅವರ ಮನೆ ಊಟನ ಬದಲಾವಣೆ ಮಾಡಿಕೊಂಡು ನಾವು ಹೇಳ್ಕೊಟ್ಟ ಹಾಗೆ ಅವರು ಡಯಟ್ನ ಮಾಡಿ ಪರ್ಮನೆಂಟಾಗಿ ಎಲ್ಲ ಪ್ರಾಬ್ಲಮ್ಸ್ನೂ ಸರಿ ಮಾಡ್ಕೊಂಡಿದ್ದಾರೆ. ವ್ಯಾರಿಕೋಸ್ ಪ್ರಾಬ್ಲಮ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರಬಹುದು, ಹಾಗೆ ಓವರ್ ಒಬೆಸಿಟಿ ಇರಬಹುದು. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನೀವು ಮನೆಯಲ್ಲೇ ಮನೆಯಲ್ಲೇ ಡಯಟ್ ಮಾಡ್ತಾ ಮಾಡ್ತಾ, ಡಯಟ್ ಅಂದರೆ ನಿಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳು, ನೀವೇನು ಊಟ ತಿಂತಾ ಇದ್ದೀರೋ ಅದಕ್ಕಿಂತ ಯಥೇಚ್ಛವಾಗಿರೋ ಊಟನ ನೀವು ತಿನ್ಕೊಂಡು ಇಷ್ಟೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಂಡು ಅದ್ರ ಜೊತೆ skin glow, inch loss inch loss means ಹೊಟ್ಟೆ ಸುತ್ತಳತೆ, ಸೊಂಟದ ಸುತ್ತಳತೆ, ಬ್ರೆಸ್ಟ್ ಸೈಜ್ ಸುತ್ತಳತೆ, ಹಾಗೆ ಥೈಡ್ಸ್, ಆರ್ಮ್ಸ್ ಈ ಥರ ಸುತ್ತಳತೆಗಳನ್ನೆಲ್ಲನೂ ನೀವು ಮನೆಯಲ್ಲೇ ಕಡಿಮೆ ಮಾಡ್ಕೊಂಡ್ಬಿಡಬಹುದು. ಹಾಗೆ ಏರ್ ಫಾಲ್ ಇರ್ಬೋದು, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇರ್ಬೋದು, ಈ ರೀತಿ ಸಮಸ್ಯೆಗಳನ್ನ ಕೂಡ ನೀವು ಮನೆಯಲ್ಲೇ ಸರಿ ಮಾಡ್ಕೊಂಡ್ಬಿಡಬಹುದು. ಇದೆಲ್ಲ ಹೇಗೆ ಸಾಧ್ಯ ಮೇಡಮ್ ಅಂತ ಕೇಳ್ತೀರಾ? ಹೇಗೆ ಅಂತ ತಿಳ್ಕೊಂಬರ್ಲಿಕ್ಕೆ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನೀವು ಹೆಲ್ತಿ ಹೆಲ್ತಿ ವೀಡಿಯೋಸ್ನ ನೋಡಬಹುದು, ಹಾಗೆ ಹೆಲ್ತಿ ಆ್ಯಂಡ್ ಫಿಟ್ ಲೈಫ್ನ ನೀವು ಲೀಡ್ ಮಾಡಬಹುದು. ಸೊ ಗೈಸ್, ನನ್ನ ಕ್ಲೈಂಟು ನಮ್ಮ diet plans ತೊಗೊಂಡು ಎಷ್ಟೆಲ್ಲ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡಿದ್ದಾರೆ, ಹಾಗೆ ಎಷ್ಟೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ನ ಸರಿ ಮಾಡ್ಕೊಂಡಿದ್ದಾರೆ ಕೇವಲ ಮನೆ ಊಟದಿಂದಲೇ. ಎಲ್ಲೂ ಹೋಗದೆ, ಜಿಮ್ಗೆ ಹೋಗದೆ, ಯಾವುದೇ ರೀತಿ ಪ್ರಾಡಕ್ಟ್ಸ್ ಇಲ್ಲದೆ, ಟ್ಯಾಬ್ಲೆಟ್ಸ್ ಇಲ್ಲದೆ, ಇವನ್ ಯಾವುದೇ ರೀತಿ ಪೌಡರ್ಸ್ ಇಲ್ಲದೆ ಮನೆ ಊಟ ತಿನ್ಕೊಂಡು ಎಷ್ಟೆಲ್ಲ ಪ್ರಾಬ್ಲಮ್ ಸರಿ ಹೋಗಿದೆ ಅಂತ ನೀವು ಒಂದು ಸರಿ ಕೇಳ್ಕೊಂಬನ್ನಿ. ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಮೆಸೇಜ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ. ಹಾಗೆ ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೊಬೇಕು, ಇಷ್ಟು ನಾನು ಹೇಳ್ಕೊಂಬಂದಿದ್ದ ಹೆಲ್ತ್ ಪ್ರಾಬ್ಲಮ್ಸಲ್ಲಿ ಯಾವ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ವಿತೌಟ್ ಟ್ಯಾಬ್ಲೆಟ್ ನೀವು ಮನೆಯಿಂದನೇ ಕ್ಯೂರ್ ಮಾಡ್ಕೊಬಹುದು. ಹೇಗೆ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಮೆಸೇಜ್ ಮಾಡಿ.
diet plan ಬಗ್ಗೆ ಇನ್ಫಾರ್ಮೇಷನ್ ಕ್ಲೈಂಟ್ ಫೀಡ್ಬ್ಯಾಕ್ನ ಕೇಳ್ಕೊಂಬನ್ನಿ, ಎಷ್ಟೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಮನೆಯಿಂದ ಅಂತ.
ನನ್ನ ಕ್ಲೈಂಟ್.
ಹಾಗೆ ನಾನಿವಾಗ ತುಂಬ ಜನ ನನ್ನ ಕ್ಲೈಂಟ್ ಟ್ರಾನ್ಸ್ಫಾರ್ಮೇಷನ್ ಫೋಟೋಸ್ನ ನಾನು ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ನೀವು ಲಾಸ್ಟ್ವರೆಗೂ ನೋಡಿ ಎಷ್ಟು ಜನ ಎಷ್ಟೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದಾರೆ ಕೇವಲ ಮನೆ ಊಟ ತಿನ್ಕೊಂಡು ಅಂತ. ನಿಮಗೆ ಕೂಡ ಆಸೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಹೆಲ್ತಿಯಾಗಿ ಮನೆಯಿಂದ ಆರೋಗ್ಯವಾಗಿ ಸಣ್ಣ ಆಗಿ. ಗೈಸ್ ಬನ್ನಿ, ನನ್ನ ಕ್ಲೈಂಟ್ ಏನೆಲ್ಲ ಸರಿ ಮಾಡ್ಕೊಂಡಿದ್ದಾರೆ ಕೇಳ್ಕೊಂಬರೋಣ.
ಹಲೋ
ಹಾಂ ಹೇಳಿ ಮ್ಯಾಮ್.
ಅನುಪಮ,
ಹಾಂ ಹೇಳಿ ಮ್ಯಾಮ್.
ಹೇಗಿದ್ದೀರಾ?
ಹಾಂ ಫೈನ್ ಮ್ಯಾಮ್, ನೀವು?
ಆ ನಾನು ಕೂಡ ಚೆನ್ನಾಗಿದ್ದೀನಪ್ಪ. ನೀವು ನಮ್ಮ diet plans ತಗೊಂಡಿದ್ದೀರಾ ಅಲ್ವಾ?
ಹಾಂ ಮ್ಯಾಮ್.
ಓಕೆ, ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆಪ್ಪ ನಿಮ್ಮದು?
Ma'am total fifteen K G loss ಆಗಿದೆ. ಇನ್ನೂ ಟೆನ್ ಮ ಟೆನ್ ಡೇಸ್ ಇದೆ ನನ್ನದು ಚಾರ್ಟು ಕಂಪ್ಲೀಟ್ ಆಗೋಕ್ಕೆ.
ಇನ್ನ ಟೆನ್ ಡೇಸ್ ಇದೆಯಾ? ಆಲ್ರೆಡಿ fifteen K G ಲಾಸ್ ಆಗೋಗಿದ್ಯಾ?
ಹಾಂ ಹೌದು ಮ್ಯಾಮ್.
ಓಕೆ,
ಅದು ವೆಯ್ಟ್ ಲಾಸ್ ಆಗಿರೋದಕ್ಕಿಂತ ಇಂಚಸ್ ಲಾಸ್ ಆಗಿದೆ ಜಾಸ್ತಿ ನನಗೆ.
ಎಷ್ಟು ಲಾಸ್ ಆಗಿದೆಪ್ಪ?
ಮ್ಯಾಮ್ ನನಗೆ ಫಸ್ಟು ಫೋರ್ಟಿ ಏನೋ ಇತ್ತು ನನ್ನದು, ಇವಾಗ ತರ್ಟಿಗೆ ಬಂದಿದೆ.
ತರ್ಟಿ ಆಗಿದ್ಯಾ? ಟೆನ್ ಇಂಚಸ್ ಲಾಸ್ ಆಗಿದ್ಯಾ?
ಹಾಂ ಎಸ್ ಮ್ಯಾಮ್. ಹಾಂ ನನಗೆ ಅದೇನೆ ವೆಯ್ಟ್ ನೋಡಿದರೆ ವೆಯ್ಟ್ ಅಷ್ಟು ಕಮ್ಮಿ ಅನಿಸಲ್ಲ, ಬಟ್ ಇಂಚಸ್ ಲಾಸ್ ಆಗಿದೆ. ಎಲ್ಲರೂ ಹಂಗೆ ಅಂತಾರೆ, ಫುಲ್ ಸಣ್ಣ ಆಗಿದೆಯಾ ಸಣ್ಣ ಆಗಿದೆಯಾ ಏನು ಮಾಡ್ತೀಯಾ ಅಂತ ಕೇಳ್ತಿರ್ತಾರೆ ಎಲ್ರೂ.
ವೆರಿ ಗುಡ್. ಹತ್ತು ಇಂಚಸ್ ಇಂಟು ಸೊ ನಿಮಗೆ ಟೂ ಕೆಜಿಸ್ ಲೆಕ್ಕ ಬರುತ್ತೆ, ಅಂದ್ರೆ ಟ್ವೆಂಟಿ ಕೆಜಿಸ್ ರೆಡ್ಯೂಸ್ ಆಗಿರೋ ತರ ಕಾಣಿಸ್ತಾ ಇದ್ದೀರಾ ಇವಾಗ ನೀವು.
ಹ್ಞೂ ಹಾಂ ಹಾಂ ಹೌದು ಮ್ಯಾಮ್, ಎಲ್ಲರೂ ಹಾಗೆ ಹೇಳೋದು, ಇಷ್ಟು ಬೇಗ ಇಷ್ಟೊಂದು ವೆಯ್ಟ್ ಲಾಸ್ ಆಗಿದೆಯಲ್ಲ ಹೆಂಗೆ ಹೆಂಗೆ, ನಾವೆಲ್ಲ ಏನೇ ಮಾಡಿದ್ರೂ ಸಣ್ಣ ಆಗಲ್ವಲ್ಲ, ಹೆಂಗೆ ಮಾಡ್ಕೋತೀಯ ಮನೇಲೇ ಇದ್ದು ಅಂತಾರೆ. ನಾನೆಲ್ಲೂ ಹೊರಗಡೆ ಒಂದು ಜಿಮ್ಗೆ ಆಗಲಿ ಏನಕ್ಕೂ ಹೋಗಲ್ವಲ್ಲ, ಅದಕ್ಕೆ ಎಲ್ಲರೂ ಹೆಂಗೆ ಮೇಂಟೈನ್ ಮಾಡ್ತೀಯಾ ಅಂತ ಕೇಳ್ತಿರ್ತಾರೆ.
ಓಕೆ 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 ಎಷ್ಟಿತ್ತಪ್ಪ ಫಸ್ಟ್ ನಿಮ್ದು ಸೈಜ್?
ಫಸ್ಟು ಮ್ಯಾಮ್ ನಂದು ಡೆಲಿವರಿ ಆದಮೇಲೆ ಏಯ್ಟಿ ಫೋರ್ ಕೆ ಜಿ ಏನೋ ಇದ್ದೆ. ಆಮೇಲೆ ಹಾಗೇನೆ ಸ್ವಲ್ಪ ದಿನ ಆದಮೇಲೆ ಸೆವೆಂಟಿ ಸೆವೆಂಟಿ ಫೋರ್ ಈ ಥರ ಇದ್ದೆ ಮ್ಯಾಮ್.
ಹ್ಮ್ ಡ್ರೆಸ್ ಸೈಜು ಎಷ್ಟಿತ್ತು, ಇವಾಗ ಎಷ್ಟಾಗಿದೆ?
ಡ್ರೆಸ್ ಎಲ್ಲ ಮ್ಯಾಮ್ ನಂದು ತರ್ಟಿ ಏಯ್ಟು ಫೋರ್ಟಿ ಈ ಥರ ಎಲ್ಲ ಸ್ವಲ್ಪ ಜಾಸ್ತಿನೇ ಇದ್ದಿದ್ದು. ಹೈಟ್ ಇದ್ದೆ ಅಲ್ವಾ ನಾನು, ಅಂದರೆ ನಾನು ಹೈಟ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಇದ್ರೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
Okay
ಬಟ್ ನನಗೆ ಹಂಗೆ ಅನಿಸೋದು, ಸ್ಟೊಮಕ್ ಮತ್ತು ಶೋಲ್ಡರ್ ಎಲ್ಲ ದಪ್ಪ ಇತ್ತಲ್ವಾ, dress ಎಲ್ಲ ತುಂಬ ಟೈಟ್ ಆದಂಗೆ ಆಗ್ತಿತ್ತು.
okay
ಬಟ್ ಇವಾಗ ಎಲ್ಲ ಸ್ಮಾಲ್ ಸೈಜಿಗೆ ಬಂದಿದೆ ಮ್ಯಾಮ್, ಎಕ್ಸೆಲ್ಲಿಂದ ಸ್ಮಾಲ್ ಸೈಜಿಗೆ ಬಂದಿದ್ದೀನಿ.
<laughs> very good very good Anupama. ಹಾಗೆ ನಿಮ್ಗೆ ಬಾಡಿಲಿ ಇನ್ನ ಏನೇನ್ ಚೇಂಜಸ್ ಆಗಿದೆ, ಹಾಗೆ ಹೆಲ್ತ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಹೇಳಿಪ್ಪ.
ಮ್ಯಾಮ್, ನನಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು. ಅಂದರೆ ಇರ್ರೆಗ್ಯುಲರ್ ಯಾವಾಗಲೋ ಆಗ್ತಾಯಿತ್ತು. ಮುಂಚೆನೇ ಫೋರ್ ಡೇಸ್ ಫೈವ್ ಡೇಸ್ ಮುಂಚೆ ಆಗಿಬಿಡ್ತಿದ್ದೆ.
Okay
ಮತ್ತು ನನಗೆ ಸ್ವಲ್ಪ ಹೆಲ್ತ್ ಅಂದರೆ ಏನೇ ತಿಂದ್ರೂ ಡೈಜೆಷನ್ ಆಗ್ತಾ ಇರಲಿಲ್ಲ, ಈ ಥರ ಇಶ್ಯೂ ಇತ್ತು. ಬಟ್ ಡಯಟ್ ತೊಗೊಂಡ್ಮೇಲೆ ಎಲ್ಲ ಕರೆಕ್ಟ್ ಆಗಿದೆ. ಇದಕ್ಕೂ ಮುಂಚೆ ನಾನು ಡಾಕ್ಟರ್ ಹತ್ರ ಎಲ್ಲ ಟೂ ಮಂತ್ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೆ ಪೀರಿಯಡ್ಸು, ಬಟ್ ಅದೇನು ಸರಿ ಹೋಗಿರಲಿಲ್ಲ ನನಗೆ.
ಓಕೆ
ಡಯಟ್ ತೊಗೊಂಡ್ಮೇಲೆ ಇವಾಗ ಕರೆಕ್ಟ್ ಆಗ್ತಿದೆ.
ಓಕೆ
ಮತ್ತು ಪೇಯ್ನ್ ಇತ್ತು ಮ್ಯಾಮ್ ನನಗೆ, ಕಾಲು ಪಾದಗಳು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಅದು ವೆಯ್ಟ್ ಇರೋದ್ರಿಂದ ಹಾಗೆ ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ, ತುಂಬಾ ನೋವಾಗ್ತಿತ್ತು.
okay
ಬಟ್ ನಾನೇನು ಕೆಲಸ ಮಾಡಲ್ಲ, ಹೊರಗಡೆ ಹೋಗಲ್ಲ, ಆದರೂ ನೋವಾಗ್ತಿತ್ತಲ್ಲ, ಅದು ನೋಡೋಣ ವೆಯ್ಟ್ ಲಾಸ್ ಆದರೆ ಗೊತ್ತಾಗುತ್ತೆ ಅಂದ್ಕೊಂಡೆ. ಇವಾಗಂತೂ ಒಂದು ಸ್ವಲ್ಪನೂ ಪೇಯ್ನ್ ಇಲ್ಲ, ಆ ಥರ ಮಾಯ ಆಗೋಗಿದೆ.
<laughs> ಓಕೆ ಓಕೆ ನೀವ್ ಅನ್ಕೊಂಡಿದ್ರ ನಮ್ ಡಯಟ್ ಇಂದ ಇಷ್ಟೆಲ್ಲ ಸಾಧ್ಯ ಆಗತ್ತೆ ಅಂತ?
ಇಲ್ಲ ಮ್ಯಾಮ್, ಖಂಡಿತ ಅಂದ್ಕೊಂಡಿಲ್ಲ. ಯಾಕಂದ್ರೆ ನಾನು fifteen to sixteen thousand ರುಪೀಸನ್ನು ನಾನು ವೆಯ್ಟ್ ಲಾಸ್ಗೋಸ್ಕರ ಖರ್ಚು ಮಾಡಿದ್ದೀನಿ. ಪ್ರಾಡಕ್ಟು ಟಿ ವಿಲೇ ಆಗಲಿ ಮೊಬೈಲಲ್ಲಾಗಲಿ ಏನೇ ತೋರಿಸ್ತಾರೆ ವೆಯ್ಟ್ ಲಾಸ್ ಬಗ್ಗೆ ಎಲ್ಲನೂ ತೊಗೊಂಡು ಟ್ರೈ ಮಾಡಿದ್ದೀವಿ.
Okay
almost ಒಂದು ಸಿಕ್ಸ್ಟೀನ್ ಸಿಕ್ಸ್ಟೀನ್ ತೌಸಂಡ್ವರೆಗೂ ಖರ್ಚು ಮಾಡಿದ್ದೀವಿ. ಬಟ್ ಒಂದೇ ಒಂದು ಕೆ ಜಿ ಕೂಡ ಕಮ್ಮಿ ಆಗಿರಲಿಲ್ಲ ನಾನು. ಅಂದರೆ ನಾನು ಜಾಸ್ತಿ ಜಂಕ್ ಫುಡ್ಡು ತಿನ್ನಲ್ಲ, ಹೊರಗಡೆ ಎಲ್ಲೂ ಹೋಗಲ್ವಲ್ಲ, ಮನೇಲೇ ಇದ್ರೂ ಇಷ್ಟೊಂದು ವೆಯ್ಟ್ ಇರ್ತೀನಿ, ಆದರೂ ಕಮ್ಮಿನೇ ಆಗ್ತಿಲ್ವಲ್ಲ ಅಂತ ಬೇಜಾರಾಗಿತ್ತು. ಬಟ್ ನಿಮ್ಮ ಡಯಟ್ ತೊಗೊಳ್ಬೇಕಾದ್ರೂ ನಂಗೆ ನಂಬಿಕೆನೇ ಇರಲಿಲ್ಲ, ನೋಡೋಣ ಅಂದ್ಕೊಂಡು ತೊಗೊಂಡಿದ್ದು. ಅದು ಫುಲ್ ಖುಷಿ ಆಯಿತು ಮ್ಯಾಮ್ <laughs> ನನಗಂತೂ ತೊಗೊಂಡ್ಮೇಲೆ. ನಾನು ಟೂ ಇಯರ್ ಮುಂಚೆ ತೊಗೊಂಡಿದ್ದು, ಬಟ್ ನಾನು ಒಂದು ಈಗ ಸ್ವಲ್ಪ ಒಂದು ಟೂ ಮಂತಲ್ಲಿ ಹೆಲ್ತ್ ಇಶ್ಯೂ ಆಗಿದ್ದರಿಂದ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದ್ದೆ. ಟೂ ಟೂ ಇಯರಿಂದ ನಾನು ಒಂದು ಟೂ ಕೆ ಜಿನೂ ದಪ್ಪ ಆಗಿರಲಿಲ್ಲ, ಅಷ್ಟರಲ್ಲೇ ಇದೆ ಮ್ಯಾಮ್. ನಾನು ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ ಅದೇ ಥರನೇ ಮೇಂಟೈನ್ ಮಾಡಿದ್ದೆ.
okay <laughs> okay Anupama, very good.
Full ಖುಷಿ ma'am.
So ನಿಮ್ಗೆ ಸ್ಕಿನ್ ಎಲ್ಲ Change ಆಗಿದ್ಯಪ್ಪ?
Thank you ma'am. ಹಾಂ, ಸ್ಕಿನ್ನಲ್ಲೆಲ್ಲ ಫುಲ್ ಗ್ಲೋ ಇದೆ ಮ್ಯಾಮ್. ನನಗೆ ಫುಲ್ ಪಿಂಪಲ್ಸ್ ಮಾರ್ಕ್ಸು ಮತ್ತು ಮುಖ ಒಂಥರ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಒಂಥರ ಏಜ್ ಆಗಿರೋ ಥರ ಕಾಣಿಸ್ತಿತ್ತು.
ಓಕೆ
ಇವಾಗ ಸ್ಕಿನ್ನೆಲ್ಲ ಗ್ಲೋ ಇದೆ, ಕಲರ್ ಇದೆ, ಸ್ವಲ್ಪ ವೈಟ್ ಆಗಿದ್ದೀನಿ ಇವಾಗ. ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ
ನನ್ನ ಹಸ್ಬೆಂಡ್ ಕೂಡ ಹಾಗೆ ಹೇಳ್ತಿರ್ತಾರೆ, ಸ್ಕಿನ್ನೆಲ್ಲ ಚೇಂಜ್ ಆಗಿದೆ ಅಂತ. ಎಲ್ಲರೂ ಹಾಗೆ ಹೇಳ್ತಾರೆ, ಮನೇಲೇ ಇರ್ತೀಯಲ್ಲ ಅದಕ್ಕೆ ಹಿಂಗಾಗಿರೋದಾ ನೀನು ಅಂತ ಕೇಳ್ತಿರ್ತಾರೆ.
ಹಸ್ಬೆಂಡ್ ಏನ್ ಹೇಳ್ತಾರೆ ನಿಮ್ ವೆಯ್ಟ್ ಲಾಸ್ ನೋಡಿ?
ಅವ್ರಿಗೂ ಖುಷಿ ಮ್ಯಾಮ್, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಅಂದರೆ ಈಗ ಹೊರಗಡೆ ಪ್ರಾಡಕ್ಟ್ ತೊಗೊಂಡು ಅಥವಾ ತಿನ್ನೋದಾಗಿದ್ದರೆ ಬೈಯೋರು ಅವರೂ. ಬಟ್ ಮನೇಲೇ ಇದ್ದು ಮನೆಯದ್ದೇ ಐಟಮ್ಸ್ ಎಲ್ಲ ತಿನ್ಕೊಂಡು ಹೆಲ್ತಿಯಾಗಿರೋದಲ್ವಾ, ಸೊ ಅವ್ರಿಗೂ ಕೂಡ ಖುಷಿ ಇದೆ.
ಓಕೆ ಓಕೆ ನಮ್ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನೇ ಹೇಳಿಕ್ ಇಷ್ಟಪಡ್ತೀರಾ ಅನುಪಮ?
ಮ್ಯಾಮ್, ಏನಂತಂದರೆ ಈಗ ಡೌಟ್ ಇರುತ್ತೆ, ಯಾರೇ ನೋಡಿದ್ರೂ ಓ ಎಲ್ಲರೂ ಇದೇ ಥರ ಸುಳ್ಳು ಹೇಳ್ತಾರೆ, ಏನು ವೆಯ್ಟ್ ಲಾಸ್ ಆಗುತ್ತಾ ಹಾಗೆ ಹೀಗೆ ಅಂತ. ಬಟ್ ನಾನು ಹೇಳ್ತೀನಿ, ನಿಮ್ಮ ಚಾನಲ್ ನೋಡೋರು ಎಲ್ರಿಗೂ ಕೂಡ ಒಂದು ಸಲ ಟ್ರೈ ಮಾಡಿ, ಜಸ್ಟ್ ನೀವು ಎಷ್ಟು ವೆಯ್ಟ್ ಲಾಸ್ ಆಗ್ತೀರಾ ಅಂತ ನಿಮಗೇನೆ ಗೊತ್ತಾಗುತ್ತೆ. ಕಾನ್ಫಿಡೆಂಟ್ ಇರ್ಬೇಕು ಮ್ಯಾಮ್, ನಾವು ಹಾಗೆ ಆಗ್ತೀನಿ, ನಾನು ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ದರೆ ಖಂಡಿತ ಆಗುತ್ತೆ ಮ್ಯಾಮ್.
ಯಾಕಂದರೆ ಹೊರಗಡೆ ಸುಮ್ಮನೆ ಪ್ರಾಡಕ್ಟ್ಗೆಲ್ಲ ವೇಸ್ಟ್ ಮಾಡಿ ಎಲ್ತ್ ಹಾಳು ಮಾಡ್ಕೊಳ್ಳೋದ್ರ ಬದಲು ನಿಮ್ಮ ಹತ್ರ ಡಯಟ್ ತೊಗೊಂಡು ಎಲ್ತಿಯಾಗಿರ್ಬೋದು. ನೀವು ಕೊಡೋದೆಲ್ಲ ಮನೇಲಿ ಸಿಗೋವಂಥದ್ದೇ ಫ್ರೂಟ್ಸು, ವೆಜಿಟೇಬಲ್ ಆಗಿರ್ಬೋದು, ಎಲ್ಲ ಎಲ್ತಿ ಫುಡ್ಡು ತೊಗೊಂಡ್ರೆ ಅದು ನಮಗೂ ಒಳ್ಳೆಯದೇನೆ ಮ್ಯಾಮ್, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಓಕೆ ಓಕೆ ಅನುಪಮ, ನೀವು ಸ್ಯಾಟಿಸ್ಫೈಡ್ ಆಗಿದ್ದೀರಾ ನಮ್ಮ ಡಯಟ್ ಪ್ಲಾನ್ ಇಂದ?
ಎಸ್ ಮ್ಯಾಮ್, ಖಂಡಿತ.
<laughs> ಓಕೆ ಅನುಪಮ, ನಿಮ್ದು ಬಿಫೋರ್ ಮತ್ತೆ ಆಫ್ಟರ್ ಫೋಟೋನ ಶೇರ್ ಮಾಡಿ ನನಗೆ. ಅಂದ್ರೆ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಆಗೋಗಿರತ್ತೆ.
ಹಾಂ, ಎಸ್ ಮ್ಯಾಮ್. ಹಾಂ, ಹೌದು ಮ್ಯಾಮ್.
ಆಲ್ಮೋಸ್ಟ್ ಆಂಟಿಯಿಂದ ಹುಡುಗಿ ಆಗೋಗಿರ್ತೀರಾ ಇವಾಗ ಮದ್ವೆ ಆಗಿರೋರ್ ತರ.
ಹಾಂ ಮ್ಯಾಮ್, ಎಲ್ಲರೂ ಹಂಗೆ ಹೇಳೋದಂದರೆ ಈಗ ನನಗಿಂತ ಲೇಟಾಗಿ ಮದುವೆ ಆಗಿರೋರೆಲ್ಲ ಇಲ್ಲಿ ನಮ್ಮ ಅಕ್ಕಪಕ್ಕ ಎಲ್ಲ ಇದ್ದಾರಲ್ವಾ, ಅವ್ರು ಹೇಳ್ತಿರ್ತಾರೆ, ನಾವೆಲ್ಲ ನಿಮ್ಗಿಂತ ಚಿಕ್ಕವರಾದ್ರೂ ದಪ್ಪ ಇದ್ದೀವಿ, ವೆಯ್ಟ್ ಕಮ್ಮಿ ಮಾಡೋಕ್ಕಾಗಲ್ಲ, ನೀವು ಮಾತ್ರ ಎರಡು ಮಕ್ಕಳು ಅದು ಅಷ್ಟು ದೊಡ್ಡ ದೊಡ್ಡ ಮಕ್ಳು ಇಟ್ಕೊಂಡು ಇದೇ ಥರ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ ಅಂತ, ಹೆಂಗೆ ಲಾಸ್ ಮಾಡ್ಕೋತೀರಾ ಅಂತ ಕೇಳ್ತಿರ್ತಾರೆ ನನಗೆ.
ಹ್ಮ್. ಓಕೆ ಓಕೆ, ಅಂಥವ್ರಿಗೆಲ್ಲ ಚಾನೆಲ್ನ ಶೇರ್ ಮಾಡಿದ್ದೀರಪ್ಪ?
ಹಾಂ, ಹೇಳಿದ್ದೀನಿ ಮ್ಯಾಮ್. ನನ್ನ ಫ್ರೆಂಡ್ ಆಲ್ರೆಡಿ ಒಬ್ಬರು ತೊಗೊಂಡಿದ್ದಾರೆ, ಶೇರ್ ಮಾಡಿದ್ದೆ ಅವ್ರಿಗೂ, ಮದುವೆ ಟೈಮಲ್ಲಿ ತೊಗೊಂಡಿದ್ರು. ಹೇಳ್ತೀನಿ ಮ್ಯಾಮ್, ನಾನು ಯಾರೇ ಕೇಳಿದ್ರೂ ನಂದು ನಿಮ್ಮದು Padmashree helpful ಚಾನಲ್ ಬಗ್ಗೆನೇ ಹೇಳ್ತೀನಿ, ಟ್ರೈ ಮಾಡಿ ಒಂದು ಸಲ ಗೊತ್ತಾಗುತ್ತೆ ನಿಮಗೆ ಅಂತ, ರಿಸಲ್ಟ್ ಬರುತ್ತೆ ಅಂತ.
Okay, hundred percent.
<laughs> Thank you ma'am.
Okay okay Anupama.
Hundred percent.
Guys, ಕೇಳ್ಕೊಂಬಂದ್ರಿ ಅಲ್ವಾ, ನಾವು ತಿನ್ನೋ ಆಹಾರದಿಂದನೇ ಸೊ ನಮ್ಮ ಎಲ್ಲ ಪ್ರಾಬ್ಲಮ್ಸ್ಗೂ ನಾವು ಸೊಲ್ಯೂಷನ್ನ ಹುಡ್ಕೊಬಹುದು. Without operation, without tablets, without capsules, without jail, without powders, without supplement.
Within.
ಇಷ್ಟೆಲ್ಲ ನೀವು ತಿನ್ನೋ ಊಟದಿಂದನೇ ಆಗುತ್ತೆ ಅಂದರೆ ಯಾರು ತಾನೇ ಇಷ್ಟಪಡಲ್ಲ? ಖುಷಿಯಾಗಿ ದಿನವಿಡೀ ತಿನ್ಕೊಂಡು ತಿನ್ಕೊಂಡು ಇಷ್ಟೆಲ್ಲ ರಿಸಲ್ಟ್ನ ನನ್ನ ವ್ಯೂವರ್ಸ್ ಪಡ್ಕೊಂಡಿದ್ದಾರೆ. ಸೊ ನೀವು ಕೂಡ ಅಷ್ಟೇ, ಇಷ್ಟೆಲ್ಲ ರಿಸಲ್ಟ್ನ ನೀವು ಪಡ್ಕೊಬೇಕು ಅಂದರೆ ಜಸ್ಟ್ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಮನೆಯಲ್ಲೇ ಹೆಲ್ತಿಯಾಗಿ ಫಿಟ್ಟಾಗಿ, ಹಾಗೆ ಯಾರಾದರೂ ಹೆಲ್ತ್ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಹಾಗೆ ಒಬೆಸಿಟಿಯಿಂದ ಬಳಲ್ತಾ ಇದ್ದರೆ ಅಂಥವ್ರಿಗೋಸ್ಕರ ಈ ವಿಡಿಯೋಸ್ನ ಶೇರ್ ಮಾಡಿ. ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಹೆಲ್ಪ್ ಮಾಡಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಕೂಡ ಸಿಗತ್ತೆ. Thank you for watching guys. Love you.